ಕೇರಳ ಮೂಲದ ಲಾರಿ ಚಾಲಕ ಅರ್ಜುನ್, ಗೋಕರ್ಣ ಬಳಿಯ ಗಂಗೆಕೊಳ್ಳದ ಯುವಕ ಲೋಕೇಶ್, 61 ವರ್ಷದ ಜಗನ್ನಾಥ್ ಮತ್ತು ಉಳುವರೆ ಗ್ರಾಮದ 64 ವರ್ಷದ ವೃದ್ಧೆ ಸಣ್ಣಿ ಹನುಮಂತಗೌಡ ಗುಡ್ಡ ಕುಸಿತದಲ್ಲಿ ನಾಪತ್ತೆಯಾಗಿದ್ದಾರೆ. ಈ ನಾಲ್ವರ ಪತ್ತೆಗಾಗಿ ಇಸ್ರೋ ನೆರವು ಪಡೆಯುವುದಕ್ಕೆ ಉತ್ತರ ಕನ್ನಡ ಜಿಲ್ಲಾಡಳಿತ ಮುಂದಾಗಿದೆ. ಗುಡ್ಡ ಕುಸಿತದ ಪ್ರದೇಶದ ವೈಮಾನಿಕ ಛಾಯಾಚಿತ್ರ ಪಡೆದು ಶೋಧ ಕಾರ್ಯಾಚರಣೆಗೆ ಪ್ಲಾನ್ ಮಾಡಲಾಗಿದೆ.
ಆಫ್ ಇಂಡಿಯಾದ ಡೈರೆಕ್ಟರ್ GSI ಬಂದು ಈ ಪರ್ಟಿಕ್ಯುಲರ್ ಸ್ಪಾಟ್ ಏನು ಲ್ಯಾಂಡ್ಸ್ಲೈಡ್ ಆಗಿದೆ ಅದು ಸ್ಟಡಿ ಮಾಡಿ ಒಂದು ಪ್ರಿಲಿಮಿನರಿ ರಿಪೋರ್ಟ್ ಕೊಟ್ಟಿದ್ದಾರೆ.
ಶಿರೂರು ಗುಡ್ಡ ಕುಸಿತ ಸ್ಥಳದಲ್ಲಿ ಹೆದ್ದಾರಿಯ ಎರಡೂ ಬದಿಯ ಮಣ್ಣು ತೆರವು ಕಾರ್ಯ ನಡೀತಾ ಇದೆ. ಈಗಾಗಲೇ 70% ಮಣ್ಣು ತೆರವು ಕಾರ್ಯಾಚರಣೆ ಮುಗಿದಿದೆ ಅಂತ ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಹೇಳಿದ್ದಾರೆ. ವಾಹನದ GPS location ಇರುವ ಕಡೆ ಕ್ಲಿಯರ್ ಮಾಡಿದ್ದೇವೆ. 99% ಆ ಭಾಗದಲ್ಲಿ ವಾಹನ ಇರಲಿಕ್ಕಿಲ್ಲ. ಈಗ ನಮ್ಮ ಕಾರ್ಯಾಚರಣೆ ನದಿಯ ಸೈಡ್ ನಡೆಯಲಿದೆ ಅಂತ ಜಿಲ್ಲಾಧಿಕಾರಿ ತಿಳಿಸಿದ್ದಾರೆ.
ಅಂಕೋಲ ಹೆದ್ದಾರಿನಲ್ಲಿ ಎರಡು ಸೈಡ್ ಕೂಡ ಆಲ್ಮೋಸ್ಟ್ 70% ಮಣ್ಣು ನಾವು ಕ್ಲಿಯರ್ ಮಾಡಿದ್ದೀವಿ. ಈಗ ನಮಗೆ ಬಂದಿರುವ ಮಾಹಿತಿ ಪ್ರಕಾರ ಆಲ್ಮೋಸ್ಟ್ ಆ ರೋಡ್ ಎಂಡ್ ಏನು ಲೈನ್ ಇದೆಯೋ, ಎಲ್ಲಿ GPS location ಇತ್ತು ಅಲ್ಲಿ ನಾವು ಕ್ಲಿಯರ್ ಮಾಡಿದ್ದೀವಿ.
ಮೃತದೇಹಗಳಿಗಾಗಿ ನೌಕಾಸೇನೆಯವರು ಈಗಾಗಲೇ 10 ಮೀಟರ್ ಆಳದಲ್ಲಿರುವ ಮೆಟಲ್ ಗುರುತಿಸುವ ರಾಡರ್ ಇಟ್ಟು ಸರ್ಚ್ ಮಾಡಿದ್ದಾರೆ. ಮಣ್ಣಿನ ರಾಶಿಯಲ್ಲಿ ನಾಪತ್ತೆಯಾಗಿರುವ ಭಾರತ್ ಬೆಂಜ್ ಲಾರಿ ಪತ್ತೆಯಾಗಾಗಿ ಹುಡುಕಾಟ ನಡೆಸಿದ್ದಾರೆ. ಆದರೆ ಯಾವುದೇ ಸುಳಿವು ಸಿಕ್ಕಿಲ್ಲ. ಇವತ್ತು ನೇವಿ ಡೈವರ್ಸ್ ಬಂದು ನದಿಯ ಆಳದಲ್ಲಿ ಹೋಗಿ ಪರಿಶೀಲನೆ ಮಾಡಲಿದ್ದಾರೆ ಅಂತ ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಹೇಳಿದ್ದಾರೆ.
So there is 99% no possibility that ಅಲ್ಲಿ ಆ ಗಾಡಿ ಇರಲಿಕ್ಕೆ ಇಲ್ಲ. ಸೊ ಈಗ ನಾವು ನಮ್ಮ ಸರ್ಚನ್ನು ನದಿ ಸೈಡ್ ಜಾಸ್ತಿ ಮಾಡ್ತಾ ಇದ್ದೀವಿ.
ಶಿರೂರು ಗುಡ್ಡ ಕುಸಿತದಲ್ಲಿ ಜೀವಂತ ಸಮಾಧಿಯಾದವರಿಗೆ ಶೋಧ ಕಾರ್ಯ ಸವಾಲಾಗಿ ಪರಿಣಮಿಸಿದೆ. ಮಣ್ಣಿನ ಅಡಿಯಲ್ಲಿ ಶವಗಳು ಸಿಕ್ಕಿಲ್ಲ. ಹೀಗಾಗಿ ಇವತ್ತಿನಿಂದ ಗಂಗಾವಳಿ ನದಿಯಲ್ಲಿ ವಿಶೇಷ ಕಾರ್ಯಾಚರಣೆ ಮೂಲಕ ಹುಡುಕಾಟ ತೀವ್ರಗೊಳಿಸುವುದಕ್ಕೆ ನಿರ್ಧರಿಸಲಾಗಿದೆ. ನೌಕಾ ಸಿಬ್ಬಂದಿ ವಿಶೇಷ ಸಾಧನೆಗಳನ್ನು ಬಳಸಿ ಶೋಧ ಕಾರ್ಯಾಚರಣೆ ನಡೆಸಲಿದ್ದಾರೆ.
ನೇವಲ್ ಅವರು ರೇಡಾರ್ಸ್ ಇಟ್ಕೊಂಡು ಸರ್ಚ್ ಮಾಡಿದ್ದಾರೆ. ಏನು ಗುಡ್ಡ ಬಂದು ಬಿದ್ದಿದೆ ಆ ಜಾಗದಲ್ಲಿ ಏನಾದರೂ ಇರಬಹುದು ಅಂತ ಒಂದು ಸಾಧ್ಯತೆ ಇದೆ ಅಂತ ನಮಗೆ ತಿಳಿಸಿದ್ದಾರೆ. ಭಾಗದಲ್ಲಿ ನಮಗೆ ಡೈವರ್ಸ್ ಬಂದು they will go down and find out ಆ ಕ್ಯಾಬಿನ್ ಸಿಗುತ್ತದಾ ಇಲ್ಲ ಅಂತ ಅವರು ಪ್ರಯತ್ನ ಮಾಡ್ತಾರೆ.
ಜಿಯಾಲಾಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಈಗಾಗಲೇ ಪರಿಶೀಲನೆ ನಡೆಸಿ ಪ್ರಾಥಮಿಕ ವರದಿ ನೀಡಿದ್ದಾರೆ. ಇದನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗಮನಕ್ಕೆ ತಂದಿದ್ದೇವೆ. ಸದ್ಯ ವಾಹನ ಸಂಚಾರಕ್ಕೆ ಅವಕಾಶ ನೀಡಬಾರದು ಅಂತ ತಿಳಿಸಿದ್ದಾರೆ. ತಜ್ಞರ ತಂಡ ಇನ್ನು 5 ದಿನದಲ್ಲಿ ಇನ್ನೊಂದು ವರದಿ ನೀಡಲಿದೆ. ತಜ್ಞರ ಅಭಿಪ್ರಾಯದ ಮೇರೆಗೆ ಮುಂದೆ ನಿರ್ಧಾರ ಮಾಡಲಾಗುವುದು ಅಂತ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ತಿಳಿಸಿದ್ದಾರೆ.
ರೋಡ್ ಕ್ಲಿಯರೆನ್ಸ್ ಕೂಡ only if it is required ನಾವು ಮಾಡ್ತೀವಿ. Till then we will hold, because continuous ಮಳೆ ಇರೋದ್ರಿಂದ we will hold.
ಶಿರೂರು ಬಳಿ ಮತ್ತೆ ದೊಡ್ಡ ಮಟ್ಟದಲ್ಲಿ ಗುಡ್ಡ ಕುಸಿಯುವ ಬಗ್ಗೆ ಭೂವೈಜ್ಞಾನಿಕ ಸಮೀಕ್ಷೆ ತಜ್ಞರ ತಂಡ ಉತ್ತರ ಕನ್ನಡ ಜಿಲ್ಲಾಡಳಿತಕ್ಕೆ ಮಾಹಿತಿ ನೀಡಿದೆ. 2 ದಿನದ ಹಿಂದೆ ಶಿರೂರು ಬಳಿ ಮಣ್ಣು ಪರೀಕ್ಷೆ ನಡೆಸಿದ್ದ ತಜ್ಞರು ಈ ವರದಿ ನೀಡಿದ್ದಾರೆ. ಹೆದ್ದಾರಿಯಲ್ಲಿ ಮಣ್ಣು ತೆರವು ಮಾಡಲಾಗಿದ್ರೂ ಮತ್ತೆ ಗುಡ್ಡ ಕುಸಿಯುವ ಭೀತಿ ಕಾರಣ ಜಿಲ್ಲಾಡಳಿತ ವಾಹನ ಸಂಚಾರ ನಿಷೇಧಿಸಿದೆ. ಶಿರೂರು ಗುಡ್ಡ ಕುಸಿತ ಪ್ರದೇಶದಲ್ಲಿ ಮಣ್ಣು ತೆರವು ವಿಳಂಬ ಆಗಿದ್ದಕ್ಕೆ ಕಾರವಾರ ಅಂಕೋಲಾ ಶಾಸಕ ಸತೀಶ್ ಸೈಲ್ರನ್ನ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಿನ್ನೆ ಅಂಕೋಲಾ ತಾಲೂಕಿನ ಬೆಳಸೆ ಕ್ರಾಸ್ ಬಳಿ ಶಾಸಕ ಸತೀಶ್ ಸೈಲ್ರನ್ನ ತಡೆದ ಆಟೋ ಚಾಲಕರ ಸಂಘದವರು ಆದಷ್ಟು ಬೇಗ ಮಣ್ಣು ತೆರವುಗೊಳಿಸಿ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಅಂತ ಆಗ್ರಹಿಸಿದ್ರು. ಶಿರೂರು ಬಳಿ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಗುಡ್ಡ ಕುಸಿತ ಸಾಕಷ್ಟು ಅವಾಂತರಗಳಿಗೆ ಕಾರಣವಾಗಿದೆ. ಸಂಚಾರ ವ್ಯವಸ್ಥೆ ಸಂಪೂರ್ಣ ಅಯೋಮಯವಾಗಿದೆ. ಸರಕು ಸಾಗಣೆ ಲಾರಿಗಳು ಕಳೆದ 7 ದಿನಗಳಿಂದ ನಿಂತಲ್ಲೇ ನಿಂತಿವೆ. ಚಾಲಕರು ಉಪಹಾರ, ಊಟ, ಶೌಚಾಲಯಕ್ಕೂ ಪರದಾಡುವಂತಾಗಿದೆ. ವಾರದಿಂದ ರಸ್ತೆಯಲ್ಲೇ ಇರೋದ್ರಿಂದಾಗಿ ಆರೋಗ್ಯದಲ್ಲಿ ಏರುಪೇರಾಗಿದೆ. ಹೆದ್ದಾರಿಯಲ್ಲಿ ಸಿಲುಕಿರುವ ಲಾರಿ ಚಾಲಕರನ್ನ ರಕ್ಷಿಸುವಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ, ಜಿಲ್ಲಾಡಳಿತಕ್ಕೆ ಚಾಲಕರ ಸಂಘ ಆಗ್ರಹಿಸಿದೆ.